Hi friends, good morning, back to my new vlog. ಚೆನ್ನಾಗೈತಿ. ಗ್ಯಾರೇಜ್ ಹೊಂಟೀನಿ. ಗ್ಯಾರೇಜಿಗೆ ಜಸ್ಟ್ ಬಂದೆ, ಗ್ಯಾರೇಜಿನ ಓಪನ್ ಮಾಡಿಲ್ಲ. ಯಾರೋ ಪಂಚರ್ ಐತೆ ಅಂತೇಳಿ ಗಾಡಿ ಲೈಟ್ ಹೋಗ್ಯಾರ, ಯಾರಾದಾರ ಗೊತ್ತಿಲ್ಲ. ಫಸ್ಟ್ ಗ್ಯಾರೇಜ್ ಓಪನ್ ಮಾಡೋಣ. ಆಮೇಲೆ ಅಂಗಡಿ ಎಲ್ಲ ಓಪನ್ ಮಾಡಿದೆ, ಸಾಮಾನೆಲ್ಲ ಹೊರ ಹಾಕಿಟ್ಟೇನೆ. ನಮ್ಮ ಸುನ್ನಿ ಅಣ್ಣ ಬಂದ ನಾನು ಈಗ. ಸುನ್ನಿ ಅಣ್ಣ, ಏಯ್ ಚಾ ಕುಡ್ದೆ? ಯಾಕ ಮಾತಾಡಕ್ ಹೋಲ್ಲ ಅವ.
ಚಾ ಕುಡಿತಿದ್ದೆ ಬೆಳಗ್ಗೆ ಎದ್ದೆ ಬಂದು ಕುಂತಾನೆ ಮನೆಗೆ ಎದ್ದು ಹೊಂಟಿದ್ದೆ ಈಗ ನಾನು.
ವಾಪಸ್ ಹೊಂಟದಂತ ಈಗ ಬಂದು ಕುಂದರ್ಸ್ಕೊಂಡ್ ಮತ್ತೆ ಫುಲ್ ಅದಾವು. ಆ ಗಾಡಿ ಎರಡು ಪೌಡ್ರ್ ಹಾಕ್ಬೇಕು, ಪೌಡ್ರ್ ಹಾಕೈತಿ, ಅವಾರ್ಡ್ ಹಾಕದ ಚೆಕ್ ಮಾಡ್ಬೇಕು. ಫೈನಲಿ ಗಾಡಿದು ಪೌಡ್ರ್ ಗಿೌಡ್ರ್ ಎಲ್ಲ ಹಾಕೋದಾತ. ಅಣ್ಣ ತಗೊಂಡ್ರಿ ಎರಡು ವೀಲ್ ಹಾಕೋದಿತ್ತು. ಎಲ್ಲ ಕೆಲಸ ಮುಗಿದು ಇನ್ನೊಂದು ಎರಡು ಟೈರ್ ಇದಾವ, ಅವ್ನು ಮುಗಿಸಿದ್ರೆ ಮುಗೀತಾಯ್ತು. ನಂಬರ್ ಇವು ಎರಡು ಟೈರ್ ರಿಮೋಲ್ಡ್ ಟೈರ್ ಫಿಟ್ಟಿಂಗ್ ಮಾಡುತ್ತೆ ಈಗ. ಆ ಟೈರಿನ ಟೈರ್ ಉಲ್ಟಾ ಹಾಕ್ಬೇಕು, ಪೌಡ್ರ್ ಹಾಕಿ ಚಾಕ್ ಹೋಯ್ತೀನಿ ಸ್ವಲ್ಪ. ನಮ್ಮ ಅಣ್ಣಗೆ ಇವತ್ತು ಹೊಸ ಫೋನ್ ಬೇಕಂತ, ಐಫೋನ್ ಫಿಫ್ಟೀನರ ಸಿಕ್ಸ್ಟೀನರ ತಂಬತ್ತು ಇವತ್ತು. ವೇಟ್ ಮಾಡಕತ್ತ ನನಗೋಸ್ಕರ.
ತೆಗಿಲಿ.
ಏನು ಹವಾ ಸ್ಟಾಕ್ ಇಲ್ಲ ಅಂತೇಳಿ ಬಿಚ್ಚಿದ್ದಿಲ್ಲ, ಈಗ ಬಿಸ್ತೀನಿ. ಮೂವತ್ತು ಸ್ಟಾಕ್ ಆಗೈತಿ, ಮುನ್ನೂರು ಆಗೈತಿ. ಅಲ್ಲಿ ಜಾಯಿಂಟ್ ಮಾಡ್ಬೇಕು ಈಗ. ಮಿಷನ್ ನೋಡ್ರಿ, ನಮ್ಮ ಮೇಸ್ತ್ರಿ ಏನು ಹೇಳಕತ್ತಾರ ಅಂದ್ರ, ಇವು ಎಷ್ಟು ಬೋಲ್ಟ್ ಅದಾವ ಅಂದ್ರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಬೋಲ್ಟ್ ಅದಾವ. ಎಂಟು ಬೋಲ್ಟಿಗೆ ಹವಾ ಪ್ರೆಷರ್ ಒಂದೊಂದಕ್ಕೆ ನೂರು ಪೌಂಡ್ ಬೇಕನ್ನಕತ್ತ ನಮ್ಮ ಸುನ್ಯಣ್ಣ. ಏನಪ್ಪ ಒಂದು ಸಾವಿರ, ಈಗ ಐನೂರು ಪೌಂಡಿನ ಐತಿ, ಸಾವಿರ ಪೌಂಡ್ ನಿಂತ ನಮ್ಮ ಟ್ಯಾಂಕಿನ. ಮಾತಾಡ ಸುನ್ಯಣ್ಣ, ಚಾಚಾ ಬರಲ್ಲ, ಮಾತಾ ಬರೋಲ್ಲ ಯಾಕ? ಹ್ಮ್ ಇನ್ನೇ ಎರಡು ಬೋಲ್ಟ್ ಬರಲಿಲ್ಲ, ಹವಾ ಸ್ಟಾಕ್ ಆಗಲಿ ಅಂತ ವೇಟ್ ಮಾಡ್ತೈತಿ. ಒಂದು ಟೈರ್ ಓಪನ್ ಆತು. ಇದು ಒಂದು ಬೋಲ್ಟ್ ಭಾಳ ಕಾಡಿಸ್ತೈತು ಈ ಸೈಡಿನ ಅಷ್ಟು. ಲಾಸ್ಟ್ ಒಂದು ಬೋಲ್ಟ್ ಐತಿ, ಹವಾ ಸ್ಟಾಕ್ ಆಗಲಿ ಅಂತ ವೇಟ್ ಮಾಡ್ತಿದ್ವಿ. ಒನ್ ಟೈರ್ ಅಂತೂ ರಿಟರ್ನ್ ಫಿಟ್ಟಿಂಗ್ ಆಗಾಕತ್ತೈತಿಲ್ಲ, ಪೌಡ್ರ್ ಗಿೌಡ್ರ್ ಆಯ್ತು. ಇನ್ನು ಒಂದು ಟೈರ್ ಉಳ್ದೈತೆ ಅಷ್ಟೇ. ಇದೇ ಗಾಡಿ ಅಲ್ಲಿ ಅಷ್ಟು ಬೋಲ್ಟ್ ಓಪನ್ ಆದವು. ಅದೆಲ್ಲ ಫಿಟ್ಟಿಂಗ್ ಆಯ್ತು. ಇನ್ನು ಬ್ಲೋ ಹಿಡಿತೈತೆ, ಬ್ಲೋ ಹಿಡಿಯಕ್ಕೆ ಲಿವರ್ ಇತ್ತು ಅದೊಂದು ಟೈರ್ ಐತಿ. ಎರಡು ಟೈರ್ ಫಿಟ್ ಮಾಡಿ ಭಾಳ ಹೊತ್ತಾತು, ಬಟ್ ಬ್ಲೋ ಹಿಡ್ದಿದ್ದಿಲ್ಲ. ಈಗ ಬ್ಲೋ ಹಿಡ್ತೈತಿ. ಆ ಗಾಡಿದೆಲ್ಲ ರೆಡಿ ಆಯ್ತು. ಅದಕ್ಕೆ ಒಂದು ಬ್ಲೋ ಹಿಡಿದ್ರೆ ಮುಗೀತು. ಅದು ಒಂದು ಬ್ಲೋ ಹಿಡಿದು ಫಿಟ್ ಮಾಡಿದ್ರೆ ಮುಗೀತು. ಇದು ಎಷ್ಟು ಹುಷಾರಿಂತ ಮಾಡಿದ ಕೆಲಸ ಡೇಂಜರ್ ಇದು.
ಟೈಮ್ ಬಂದ್ಬಿಟ್ಟು ಏಳುವರೆ ಆಗೈತಿ. ಇಲ್ಲಿ ಗಾಡಿ ಕೆಲಸ ಮುಗಿದ ಟೈಮ್ ಬಂದ್ಬಿಟ್ಟು ಏಳುವರೆ ಆಗೈತಿ. ಎಲ್ಲ ಕ್ಲೋಸ್ ಮಾಡ್ತಿದ್ದೀನಿ. ಕ್ಲೋಸ್ ಮಾಡಿ ಮನೆ ಫ್ರೆಶ್ ಅಪ್ ಆಗ್ತೀನಿ. ಟೈಮ್ ಅಂತೂ ಭಾಳ ಓವರ್ ಆಗೈತಿ ಇವತ್ತು, ಜಲ್ದಿ ಬಂದ್ ಮಾಡೋಣ. ಗ್ಯಾರೇಜಿಂದ ಬಂದು ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಅಣ್ಣನ ಹತ್ರ ಹೊಂಟೇನಿ, ಸಿರಾಜ್ ಅಣ್ಣನ ಹತ್ರ ಹೋಗೊಂಬರ್ರಿ. ನಾಳೆ ನಾಡ್ದ ಸೋಮವಾರ ಒಂದು ಎಂಗೇಜ್ಮೆಂಟ್ ಐತಿ, ಅದಕ್ಕೋಸ್ಕರ ಹೊಂಟೇನಿ. ಮನೆಗೆ ಏನೇನು ಮಾಡ್ತಿದಾರೆ ನೋಡೋಣ. ಅಷ್ಟು ಫ್ರೆಶ್ ಅಪ್ ಆಗಿ ಬಂದೆ ಅಣ್ಣನ ಹತ್ರ. ಅಣ್ಣಂದು ಎಂಗೇಜ್ಮೆಂಟ್ ಐತೆ ಅಂತ ಹೇಳಿದೆ, ಅದಕ್ಕೋಸ್ಕರ ಫೋಟೋ ಶೂಟ್ ಮಾಡೋರು ಬೇಕು, ವಿಡಿಯೋ ಮಾಡೋರು ಅಂತೇಳಿ ಫೋಟೋ ಸ್ಟುಡಿಯೋಗೆ ಬಂದೆ. ನಾನು ಕೇಳೋಣ ಅಂತ ಫೋಟೋ ಸ್ಟುಡಿಯೋ ಬಂದ ನೋಡೋಣ, ನಾನು ಒಳಗೆ ಹೋಗ್ಯಾನ ಏನಾಗೈತೆ ಕೇಳ್ಕೊಂಬ. ಕ್ಯಾಮ್ರಾ ಅಂಗಡಿಗೆ ಹೋದ್ವಿ. ಕ್ಯಾಮ್ರಾ ಅಂಗಡಿಯಾಗ ಚಾಚಾ ಬರೋ ಸಂಬಂಧ ನೆಲೆ ಹೋಗೋಣ ಅಂದನ. ಚಾಚಾ ಬರೋ ಮಟ್ಟ ವೇಟ್ ಮಾಡಿದ್ವಿ, ಬರ್ಲಿಲ್ಲ. ಚಾಚಾ ಎಲ್ಲೋ ಐತೆ ಅಂತ ಬರ್ಲಿ. ಅಷ್ಟೊತ್ತಿಗೆ ನಮ್ಮ ಅಣ್ಣ ಎಲ್ಲೇ ಕರ್ಕೊಂಡು ಹೊಂಟಾನ. ಅಣ್ಣ ಕರ್ಕೊಂಬನ ಕಾರ್ಡ್ ಪ್ರಿಂಟೆಡ್ ಅಂಗಡಿಗೆ ಅದಿ ಕಾರ್ಡ್ ಪ್ರಿಂಟ್ ಮಾಡ್ಸಕ್ ಬಂದಿರ್ಬೋದು. ಹಾಂ ನೋಡಿ, ಇವತ್ತು ಆರ್ ಸಿ ಬಿ ಮ್ಯಾಚ್ ಐತಿ, ಅಣ್ಣವ್ರು ಮ್ಯಾಚ್ ನೋಡಕತ್ತಾರ. ಆಯ್ತು, ಇವಾಗ ಎಲ್ಲ ಪ್ರಿಂಟೆಡ್ ಮಾಡ್ತಾರ. ಪ್ರಿಂಟೆಡ್ ಕೇಳಕ್ ಹೋಗಿದ್ವಿ, ಯಾರು ಕೇಳಕ್ ಹೋಗಿದ್ವಿ. ಅಣ್ಣ ಮ- ನಾಳೆ ಮಾಡ್ಕೊಡ್ತೀನಿ ಅಂದ್ರೆ ಹಂಗ ಬೇಕ್ರಿ ಬಂದು ಬಂದು ಐಸ್ ತಗೊಂಡು ಅಣ್ಣ ನನಗೊಂದು ಐಸ್ ತಗೊಂಡು ರಿಟರ್ನ್ ಹೊಂಟೆ ಮನೆಗೆ. ಬೇಕ್ರಿ ಬಂದ್ಬಿಟ್ಟು cake world. Friends, bye, good night. ಮತ್ತು ಬೆಳಗಿನ ಹೋಗಿ ಸಿಗ್ತೀನಿ.